ನಮಸ್ಕಾರ ಸ್ನೇಹಿತರೆ, welcome welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಬೇಬಿ ಫುಡ್ ರೆಸಿಪಿಯ ಜೊತೆಗೆ ಬಂದಿದ್ದೇನೆ. ಈ ಒಂದು ಫುಡ್ಡನ್ನು ನಾವು ಒಂದು ವರ್ಷದಿಂದ ಹಿಡಿದು ಒಂದು ಮೂರು ನಾಲ್ಕು ವರ್ಷದವರೆಗೆ ಈ ಮಕ್ಕಳಿಗೆ ಈ ಒಂದು ಫುಡ್ಡನ್ನು ಮಾಡಿಕೊಡ್ಬೋದು. ತುಂಬಾ ಹೆಲ್ತಿ ಪ್ರೋಟೀನ್ ರಿಚ್ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆಯೇ ಇದನ್ನು ಮಾಡೋದು ಕೂಡ ತುಂಬಾ ಸುಲಭ. ಖಂಡಿತವಾಗಿಯೂ ಈ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ನೀವು ಕೂಡ ಶೇರ್ ಮಾಡಿ. ನಾನು ಇಲ್ಲಿ ಕುಕ್ಕರಿಗೆ ಸ್ವಲ್ಪ ಅಕ್ಕಿಯನ್ನು ಹಾಕಿದ್ದೇನೆ. ಆನಂತರ ಕ್ಯಾರೆಟ್, ಒಂದು ಅರ್ಧ ಟೊಮೆಟೊ, ಹಾಗೆಯೇ ಸ್ವಲ್ಪ ಪಾಲಕ್, ಅನಂತರ ಬ್ರೋಕ್ಲಿಯನ್ನು ಹಾಕಿದ್ದೇನೆ. ಮತ್ತು ಸ್ವಲ್ಪ ಉಪ್ಪು ಮತ್ತು ಅರಶಿಣವನ್ನು ಹಾಕಿದ್ದೇನೆ. ಕಿಚಡಿ ಥರ ಮಾಡಬೇಕು. ಇಲ್ಲಿ ನಾವು ಪಾಲಕ್ ಸೊಪ್ಪನ್ನು ಹಾಕಿದ್ದೇವೆ. ಪಾಲಕ್ ಅಂತೂ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಕಬ್ಬಿಣಾಂಶ ಜಾಸ್ತಿ ಇದೆ. ಹಾಗೆಯೇ ಈ ರೆಡ್ ಬ್ಲಡ್ ಸೆಲ್ಲನ್ನು ಇಂಪ್ರೂವ್ಗೊಳಿಸುವಂಥ ಹಲವಾರು ಗುಣಗಳು ಈ ಪಾಲಕ್ ಸೊಪ್ಪಿನಲ್ಲಿದೆ. ಹಾಗೆಯೇ ಕ್ಯಾಲ್ಶಿಯಂ ಇದೆ, ಮಿನರಲ್ಸ್ ಇದೆ, ವಿಟಮಿನ್ಸ್ ಇದೆ. ಬ್ರೋಕ್ಲಿಯಲ್ಲೂ ಹಾಗೆಯೇ ಬ್ರೋಕ್ಲಿಯಲ್ಲಿ vitamin E, vitamin C, fibre ಅಂಶ ಜಾಸ್ತಿ ಇದೆ. ಹಾಗೆಯೇ ಒಂದು ಜೀರ್ಣಕ್ರಿಯೆಗೂ ಈ ಬ್ರೋಕ್ಲಿ ತುಂಬಾ ಉತ್ತಮ. ಹಾಗೆಯೇ ಈ ಚಿಕ್ಕ ಮಕ್ಕಳಿಗೆ ಮಲಬದ್ಧತೆ ಆಗುತ್ತೆ, ಅದನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಹಾಗಾಗಿ ಇದೊಂದು ಉತ್ತಮವಾದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ಇದಕ್ಕೆ ಒಂದು ಒಂದು ಏಳರಿಂದ ಎಂಟು ವಿಸಿಲನ್ನು ಹಾಕಬೇಕು. ನೋಡಿ, ಇಲ್ಲಿ ರೆಡಿಯಾಗಿದೆ, ಎಲ್ಲ ಬೆಂದಿದೆ. ಈ ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಇದನ್ನೇ ಸ್ವಲ್ಪ ಸ್ಮ್ಯಾಶ್ ಮಾಡಿ ಕೊಡ್ಬೋದು. ಈ ಸ್ವಲ್ಪ ಒಂದು ಹತ್ತು ಹನ್ನೊಂದು ಹನ್ನೆರಡು ತಿಂಗಳ ಮಕ್ಕಳಿದ್ದರೆ ಇದನ್ನೇ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಪೇಸ್ಟ್ ಥರ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ನಾನಿಲ್ಲಿ ನನ್ನ ಮಗುವಿಗೆ ಹನ್ನೊಂದು ತಿಂಗಳ ಮಗು, ಹಾಗಾಗಿ ನಾನು ಇದನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ಕೊಡ್ತಾ ಇದ್ದೇನೆ. ಇದಂತೂ ಒಂದು ಉತ್ತಮವಾದಂಥ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ನಾನು ಹೇಳಿದೆ ಅಲ್ಲ, ಫೈಬರ್ ಅಂಶ ಇದೆ, ವಿಟಮಿನ್ ಇ, ವಿಟಮಿನ್ ಸಿ ಇದೆ. ಹಾಗೆಯೇ ಮಕ್ಕಳಿಗೂ ಕೂಡ ಹಾಗೆಯೇ ಅವರ ಒಂದು ತೂಕ ಹೆಚ್ಚುವುದಕ್ಕೂ ಹಾಗೆಯೇ ಒಂದು ಉತ್ತಮವಾದಂಥ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೇಸ್ಟ್ ಥರ ಮಾಡಿದ್ದೇನೆ. ಈ ಥರ ಕೂಡ ಮಕ್ಕಳಿಗೆ ತಿನ್ನಿಸಿ ತಿನ್ನಿಸ್ಬೋದು. ಇದನ್ನೊಂದು ತಿಂಗಳಿಗೆ ಮೂರು ಸತಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಈ ವಿಡಿಯೋ ಹೇಗೆ ಬಂತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.